ಇಂದ ಎಲ್ಲ ಪೂರ್ವ ತಯಾರಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಜಾತ್ರಾ ಮಹೋತ್ಸವ ಹಂಗಾಗಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಪ್ರತಿ ವರ್ಷ ಜಾತ್ರೆ ಟೈಮ್ನಲ್ಲಿ ಪ್ರಸಾದ ವ್ಯವಸ್ಥೆ ಇರ್ತಿರ್ಲಿಲ್ಲ. ಜಾತ್ರೆ ಟೈಮ್ನಲ್ಲಿ ಜನ ಭಾಳ ಆಗ್ತಾಯಿದ್ರು, ಪ್ರಸಾದ ವ್ಯವಸ್ಥೆ ಇರ್ತಿರ್ಲಿಲ್ಲ. ಆದರೆ ಈ ಸರಿ ಪ್ರಸಾದ ವ್ಯವಸ್ಥೆಯನ್ನು ಹನ್ನೆರಡನೇ ತಾರೀಕು ಹನ್ನೆರಡನೇ ತಾರೀಕು ಕಂಕಣ ಇರ್ತೈತೆ. ಆ್ಯಕ್ಚುಲಿ ಹುಲಿಯಮ್ಮನ ಕಂಕಣ ಕಟ್ತೀವಿ. ಆವತ್ತು ಹನ್ನೆರಡನೇ ತಾರೀಕಿಂದ ಹಿಡಿದು ಒಂದು ತಿಂಗಳ ಕಾಲ ನಿರಂತರವಾಗಿ ದಾಸೋಹವನ್ನು ಮಾಡಬೇಕು ಅಂತೇಳಿ ಈಗಾಗಲೇ ತೀರ್ಮಾನ ಮಾಡಿದ್ವಿ. ಒಂದು ತಿಂಗಳ ಕಾಲ ದಾಸೋಹ ಮಾಡಬೇಕು ಬರ್ತಕ್ಕಂಥ ಭಕ್ತರಿಗೆ. ಈಗ ಬ್ಯಾಸಿಗೆ ಬೇರೆ ಇರ್ತಾವೆ, ಭಾಳಷ್ಟು ದೂರದಿಂದ ಬಂದಿರ್ತಾರೆ ಭಕ್ತರು, ಅವರಿಗೆ ಪ್ರಸಾದ ಇದ್ದರೆ ಅನುಕೂಲ ಆಗುತ್ತಾ. ಆಮೇಲೆ ಕಡೆ ಇನ್ನೊಂದು ಏನಂದ್ರೆ, ಹುಲಿಗೆಮ್ಮನ ದೇವಿ ದೇವಸ್ಥಾನಕ್ಕೆ ಬರೋಂಥ ಭಕ್ತರು ಒಂದು ದಿವಸ ಅಲ್ಲಿ ಉಳ್ಕೊಂತಾರೆ. ಉಳ್ಕೊಂಡು ಅವರಿಗೆ ಪ್ರಸಾದ ಇದ್ದರೆ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಒಂದು ತಿಂಗಳ ಕಾಲ ಪ್ರಸಾದ ವ್ಯವಸ್ಥೆಯನ್ನು ಕೂಡ ಮಾಡಿದ್ವಿ. ಇದನ್ನು ಪ್ರಸಾದ ವ್ಯವಸ್ಥೆಯನ್ನು ಮತ್ತು ನಮ್ಮ ಈ ದಾಸೋಹದ ಜೊತೆಗೆ ನಾವು ಇನ್ನೊಂದು ಏನಂದ್ರೆ, ದಾಸೋಹಕ್ಕೆ ಲೋಕಲ್ನರಾಗಲಿ ಯಾರೇ ಆಗಲಿ ಕೂಡ ಪ್ರಸಾದಕ್ಕೆ ಏನೇನು ಕೊಡಲಿಕ್ಕೆ ತನು ಮನ ದಾನ ಏನೇನು ಕೊಡ್ಲಿಕ್ಕೆ ಸಾಧ್ಯ ಆಗುತ್ತಾ ಕೊಡ್ರಿ ಅನ್ನೋ ಮನವಿಯನ್ನು ಕೂಡ ಮಾಡ್ತಾಯಿದ್ವಿ. ಪ್ರಸಾದಕ್ಕೆ ಅವ್ರು ಏನೋ ಕೊಡ್ಬೋದು, ಪ್ರಸಾದಕ್ಕೆ ಊಟದ ಐಟಮ್ ಇದು ಸ್ವೀಟ್ ಕೊಡ್ಬೋದು, ದವಸ ಧಾನ್ಯ ಕೊಡ್ಬೋದು, ಹಣದ ರೂಪದಲ್ಲಿ ಕೊಡ್ಬೋದು.
ದವಸ ಧಾನ್ಯ.
ಯಾರಾದರೂ ಕೂಡ ಕೊಡೋರಿದ್ದರೆ ಕೊಡಬೇಕಂತೇಳಿ ಕೂಡ ಮನವಿಯನ್ನು ಕೂಡ ಮಾಡಿದ್ವಿ. ಈಗ ಹೆಂಗೆ ನಮ್ಮ ಗವಿಸಿದ್ದೇಶ್ವರ ಜಾತ್ರೆಯಲ್ಲಿ ಈಗ ಬೂಂದಿ ಕೊಡ್ತಾರೆ, ಮಾದ್ಲಿ ಕೊಡ್ತಾರೆ, ಹಿಂಗೆ ಕೊಡ್ತಾರಲ್ಲ, ಯಾರಾದರೂ ಕೂಡ ಭಕ್ತರು ಆ ರೀತಿ ಕೊಡೋರಿದ್ರೆ ಕೊಡ್ಬೋದು ಅನ್ನೋದನ್ನು ಕೂಡ ನಾವು ತಮ್ಮ ಮೂಲಕ ಎಲ್ಲ ಸಾರ್ವಜನಿಕರು ಕೂಡ ಮನವಿಯನ್ನು ಕೂಡ ಮಾಡಲಿಕ್ಕೆ ಬಯಸ್ತೀವಿ. ಅದರಲ್ಲಿ ಈಗ ದೇವಸ್ಥಾನಕ್ಕೆ ಬರೋಂಥ ಭಕ್ತರಿಗೆ ಈಗ ಭಾಳಷ್ಟು ಸಂಖ್ಯೆಯಲ್ಲಿ ಜನ ಬರೋದ್ರಿಂದ ಅವ್ರಿಗೆ ಶುದ್ಧ ಕುಡಿಯೋ ನೀರು ಮತ್ತು ಬಳಸ್ತಕ್ಕಂಥ ನೀರಿನ ವ್ಯವಸ್ಥೆ ಮತ್ತು ಶೌಚಾಲಯಗಳ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಮಾಡಬೇಕಂತೇಳಿ ಈ ಸರಿ ಅದನ್ನು ಕೂಡ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡಿದ್ವಿ. ಶೌಚಾಲಯದ ವ್ಯವಸ್ಥೆಯನ್ನು ಕೂಡ ಮಾಡಬೇಕಂತ, ಯಾಕಂದರೆ ಪ್ರತಿ ವರ್ಷ ಕೂಡ ಅಲ್ಲಿ ಸ್ವಚ್ಛತೆ ಬಗ್ಗೆ ಭಾಳಷ್ಟು ಜನ ಕಂಪ್ಲೇಂಟ್ ಮಾಡ್ತಾಯಿದ್ರು, ಸ್ವಚ್ಛತೆ ಇರಲಿಲ್ಲ ನಮಗೆ. ಆದರೆ ಈ ಸರಿ ಎಲ್ಲವನ್ನು ಕೂಡ ಕುಡಿಯೋ ನೀರು ಇರ್ಬೋದು, ಬಳಸ್ತಕ್ಕಂಥ ನೀರು ಇರ್ಬೋದು ಮತ್ತು ಶೌಚಾಲಯಗಳನ್ನು ಮತ್ತು ಬಾತ್ರೂಮ್ ಎಲ್ಲವನ್ನು ಕೂಡ ಅಚ್ಚುಕಟ್ಟಾಗಿ ಮಾಡಬೇಕಂತೇಳಿ ಅವನು ಕೂಡ ಈಗಾಗಲೇ ಪೂರ್ವ ತಯಾರಿಯನ್ನು ಕೂಡ ಮಾಡ್ತಾಯಿದ್ವಿ. ಈಗ ದೇವಸ್ಥಾನಕ್ಕೆ ಬರ್ತಕ್ಕಂಥ ಭಕ್ತರಿಗೆ ಈಗ ನಮ್ಮದು ದೇವಸ್ಥಾನದ್ದು ಒಂದೇ ರೂಟ್ ಇತ್ತು. ನಮ್ಮದು ಬಸ್ ಸ್ಟ್ಯಾಂಡಿಂದ ಅಂದರೆ ರೈಲ್ವೆ ಸ್ಟೇಷನ್ ಎದುರುಗಡೆ ಬಸ್ ಸ್ಟ್ಯಾಂಡಿಂದ ಹಿಡಿದು ಸೀದಾ ದೇವಸ್ಥಾನಕ್ಕೆ ಬರೋಕ್ಕೆ ಒಂದೇ ರಸ್ತೆ ಇತ್ತು. ಹಾಗಾಗಿ ವೆಹಿಕಲ್ ಬಂದರೆ ಅಲ್ಲೇ ಬರ್ತಿದ್ವು, ಭಕ್ತರು ಬಂದರೆ ಅಲ್ಲೇ ಬರ್ತಿದ್ದರು. ಅದು ಭಾಳಷ್ಟು ತೊಂದರೆ ಆಗ್ತಾಯಿತ್ತು. ಅದರಲ್ಲಿ ವಿಶೇಷವಾಗಿ ಯಜಮಾನ್ರಿಗೆ, ವಯಸ್ಸಾದವ್ರಂಥವ್ರಿಗೆ ಅಷ್ಟು ದೂರ ನಡ್ಕೊಂತ ಹೋಗೋದು ಬಿಸಿಲಾಗ ಭಾಳ ತೊಂದರೆ ಆಗ್ತಾಯಿತ್ತು. ಭಾಳಷ್ಟು ನಾಲ್ಕೈದು ಕಿಲೋಮೀಟ್ರ್ ದೂರದಿಂದ ಪಾರ್ಕಿಂಗ್ ಮಾಡಿ ಅಲ್ಲಿಂದ ಜನ ನಡ್ಕೊಂತ ಹೋಗ್ಬೇಕಂತ. ಆದರೆ ಈ ಸರಿ ನಾವು ಎರಡೂ ಸೈಡಿಂದ, ದೇವಸ್ಥಾನದ ಬಲಭಾಗದಿಂದ ಮತ್ತು ದೇವಸ್ಥಾನದ ಎಡಭಾಗದಿಂದ, ಬಲಭಾಗದಿಂದ ಇಟ್ನಾಳು ಶಿವಪುರ ರಸ್ತೆಯಿಂದ ಬೈಪಾಸ್ ರಸ್ತೆ ಒಂದು ಎಂಟ್ರಿ ಒಂದು ಎಕ್ಸಿಟ್, ಒಂದು ಹೋಗೋಕ್ಕೆ ಒಂದು ಬರಲಿಕ್ಕೆ ಎರಡು ರಸ್ತೆಯನ್ನು ಸಪ್ರೇಟಾಗಿ ಮಾಡ್ತಾಯಿದ್ದೀವಿ. ಅದೇ ರೀತಿಯಾಗಿ ಎಡಭಾಗ ಅಂದರೆ ಹೊಸಪೇಟೆ ಸೈಡ್ ಬರ್ತಕ್ಕಂಥ ನಿಂಗಾಪುರ ಮತ್ತು ಮೊಟ್ಟಿಂಬುದ್ದಪ್ಪ ರಸ್ತೆಯಿಂದ ದೇವಸ್ಥಾನದ ಹತ್ರಕ್ಕೆ ಬರಲಿಕ್ಕೆ ಮತ್ತು ಒಂದು ಎಂಟ್ರಿ ಒಂದು ಎಕ್ಸಿಟ್, ಒಂದು ಬರಲಿಕ್ಕೆ ಒಂದು ಹೋಗಲಿಕ್ಕೆ ಸಪ್ರೇಟ್ ರಸ್ತೆಯನ್ನು ಕೂಡ ಈ ಸರಿ ಆ ವ್ಯವಸ್ಥೆಯನ್ನು ಕೂಡ ಮಾಡ್ತಾಯಿದ್ವಿ. ಜನರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಅದನ್ನು ಕೂಡ ಮಾಡ್ತಾಯಿದ್ವಿ. ಬಸ್ಸಿನ ವ್ಯವಸ್ಥೆಯನ್ನು ಕೂಡ ಈ ಸರಿ ನಮ್ಮ ರಾಜ್ಯದಲ್ಲಿ ಗ್ಯಾರಂಟಿ ಸ್ಕೀಮ್ ಜಾರಿ ಆದಮೇಲೆ ಇವತ್ತು ಮಹಿಳೆಯರಿಗೆ ಉಚಿತ ಬಸ್ ಇರೋದ್ರಿಂದ ಭಾಳಷ್ಟು ಸಂಖ್ಯೆಯಲ್ಲಿ ಬಸ್ಗಳನ್ನು ಬಿಡಬೇಕಂತೇಳಿ ಈಗಾಗಲೇ ಹೇಳಿದ್ದಾರೆ. ನಮ್ಮ ಕೊಪ್ಪಳ ಡಿಪೋದವರು ನಲವತ್ತು ಬಸ್ಗಳನ್ನು ಬಿಡ್ತೀವಿ ಅಂತ ಹೇಳಿದ್ದಾರೆ. ಲಾಸ್ಟ್ ಟೈಮ್ ಹೊಸಪೇಟೆ ಡಿಪೋ ಹದಿನೈದು ಬಿಟ್ಟಿದ್ದರು. ಅವರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಸ್ ಬಿಡಬೇಕಂತ ಕೂಡ ವಿನಂತಿಯನ್ನು ಕೂಡ ಮಾಡಿದ್ವಿ. ಅವರು ಬಿಡ್ಲಿಕ್ಕೆ ಒಪ್ಕೊಂಡಿದ್ದಾರೆ. ಈಗ ಬರ್ತಕ್ಕಂಥ ಭಕ್ತರಿಗೆ ಈಗಾಗಲೇ ನಾನು ಒಂದು ಪಬ್ಲಿಕ್ ಅನೌನ್ಸ್ಮೆಂಟನ್ನು ಕೂಡ ಮಾಡಲಿಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಎಲ್ಲ ಕಡೆಯಿಂದ ಪಾರ್ಕಿಂಗ್ ಏರಿಯಾದಿಂದ ಹಿಡಿದು ಎಲ್ಲ ಕಡೆಯಿಂದ ಪಬ್ಲಿಕ್ ಅನೌನ್ಸ್ಮೆಂಟು, ಆಮೇಲೆ C C T V cameras ಕೂಡ ಅಳವಡಿಸ್ಬೇಕಂತೇಳಿ ಈಗಾಗಲೇ ತಯಾರಿಯನ್ನು ಕೂಡ ಮಾಡ್ಕೊಂಡಿದ್ದು. ಎಲ್ಲ ಕಡೆ ಕ್ಯಾಮ್ರಾ ಹಾಕಿಬಿಟ್ಟು ಈಗ ಯಾವುದು ಅಹಿತಕರ ಘಟನೆ ನಡೀಲಾರ್ದಂಗೆ ನೋಡ್ಕೋಬೇಕನ್ನೋದು ಕೂಡ ಅದನ್ನು ಸ ಮುಂಜಾಗ್ರತೆ ಕ್ರಮವನ್ನು ಕೂಡ ತೆಗೆದುಕೊಳ್ತಾ ಇದ್ವಿ. ಈಗ ಪ್ರಸಾದಕ್ಕೆ ಈಗಾಗಲೇ ನಮ್ಮಲ್ಲಿ ಒಂದು ಪ್ರಸಾದಕ್ಕೊಂದು ಪ್ರಸಾದ ಭವನ ಐತಿ, ಆದ್ರೆ ಅದನ್ನ ಸಣ್ಣದಾಗೋದ್ರಿಂದ ಜಾತ್ರೆ ಟೈಮಲ್ಲಿ ನಾವೊಂದು ಹೊರ ಅಲ್ಲಿ ಮುಂದ್ಗಡೆನ ಒಂದು ಜರ್ಮನ್ ಸೆಟ್ ಮಾಡಿಬಿಟ್ಟು ಭಾಳ ಅಚ್ಚುಕಟ್ಟಾಗಿ ಪ್ರಸಾದ ವ್ಯವಸ್ಥೆಯನ್ನು ಬ ಜನರಿಗೆ ಮಾಡಬೇಕನ್ನೋ ಉದ್ದೇಶದಿಂದ ಅದನ್ನು ಕೂಡ ಮಾಡಿದ್ದೀವಿ. ಮತ್ತು ಪೂಜಾ ಮತ್ತು ಪೂಜಾ ಮತ್ತು ಧಾರ್ಮಿಕ ಕಾರ್ಯಕ್ರಮವನ್ನು ನೋಡಲಿಕ್ಕೆ ಸುಮಾರು ಎಂಟು ಕಡೆಯಿಂದ ಎಲ್ ಇ ಡಿ ವಾಲ್ಗಳನ್ನು ಕೂಡ ಅಳವಡಿಸ್ಲಿಕ್ಕೆ ಕೂಡ ಈಗ ತಯಾರಿಯನ್ನು ಕೂಡ ಮಾಡಿದ್ವಿ. ಜನ ನೋಡ್ಬೇಕಂತೇಳಿ ಒಂದಾತಲ್ಲೇ ಪೂಜೆ ಟೈಮಿಗೆ, ಮಂಗಳಾರತಿ ಟೈಮಿಗೆ ಎಲ್ಲ ರಶ್ ಆಗ್ಬಾರ್ದು, ಜನ ಹೊರಗಿದ್ರು ಕೂಡ ನೋಡ್ಬೇಕಂತೇಳಿ ಎಲ್ ಇ ಡಿ ವಾಲ್ಗಳನ್ನು ಕೂಡ ಅಳವಡಿಸ್ಲಿಕ್ಕೆ ಈಗ ತಯಾರಿಯನ್ನು ಮಾಡ್ಕೊಂಡಿದ್ವಿ. ಮತ್ತು ದೇವಸ್ಥಾನದ ವೆಬ್ಸೈಟ್ ಕೂಡ ಈಗಾಗಲೇ ರೆಡಿಯಾಗಿದೆ. ಸಾಮಾಜಿಕ ಜಾಲತಾಣದ ಮೂಲಕ ಕೂಡ ಭಕ್ತರು ಅಲ್ಲಿ ಧಾರ್ಮಿಕ ಕಾರ್ಯಕ್ರಮವನ್ನು ನೇರವಾಗಿ ನೋಡ್ಬೋದು. ಈಗ ನಾವು ದೇವಸ್ಥಾನದ ಈಗಾಗಲೇ ಹೇಳಿದೆ, ದೇವಸ್ಥಾನದ ಈಗ ಜಾತ್ರೆಗೆ ಮತ್ತು ಅಭಿವೃದ್ಧಿಗೆ ಈಗ ಕೆಲವಿಷ್ಟು ಸಮಿತಿಗಳನ್ನು ನಾವು ಲೋಕಲ್ ಮತ್ತು ನಮ್ಮ ಎಲ್ಲ ಮುಖಂಡರು ಒಳಗೊಂಡಂತೆ ಕೆಲವು ಸಮಿತಿಗಳನ್ನು ರಚನೆ ಮಾಡ್ಕೊಂಡು ಈಗ ತಯಾರಿಯನ್ನು ಕೂಡ ಮಾಡ್ತಾಯಿದ್ವಿ. ಸ್ವಯಂ ಸೇವಕರನ್ನು ಕೂಡ ಈಗ ನೇಮಕ ಮಾಡ್ಕೋಬೇಕಂತೇಳಿ ಅದು ಕೂಡ ತಯಾರಿ ಕೂಡ ಮಾಡ್ಕೊಂಡಿದ್ವಿ. ಯಾರ್ಯಾರು ಈಗ ವಾಲಂಟಿಯರ್ಸ್ ಬಂದು ವಾಲಂಟಿಯರ್ಲಿ ಸರ್ವಿಸ್ ಕೊಡ್ತಂತಾರ ಅವ್ರಿಗೆ ಕೂಡ ಒಂದು ಟೀ ಶರ್ಟ್ ಕೊಟ್ಟು ಪಾಸ್ ಪಾಸ್ ಮೂಲಕ ಅವರಿಗೆ ಅನುಕೂಲ ಮಾಡಿಕೊಟ್ಟು ಅವರಿಗೂ ಕೂಡ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಬೇಕಂತ ಕೆಲಸವನ್ನು ಕೂಡ ಮಾಡ್ತಾಯಿದ್ವಿ.
ಈಗ ಸ್ವಚ್ಛತೆ ಬಗ್ಗೆ ನಾವೀಗ ಕ್ಲೀನ್ನೆಸ್ ಈ ಸಲ ಭಾಳ ಚೆನ್ನಾಗಿ ಮೇಂಟೈನ್ ಮಾಡ್ಬೇಕಂದೇಳಿ ನಮ್ಮ ನಗರಸಭೆ ಮತ್ತು ನಮ್ಮಲ್ಲಿರ್ತಕ್ಕಂಥ ಕಾರ್ಖಾನೆಗಳಿಂದ ಅವ್ರ ಸಹಕಾರದೊಂದಿಗೆ ಈಗ ಅದಕ್ಕೆ ವ್ಯಾಕ್ಯೂಮ್ ಕ್ಲೀನರ್ ಬೇಕು, ಕ್ಲೀನ್ ಮಾಡಲಿಕ್ಕೆ ಕೆಲವಿಷ್ಟು ಇಕ್ವಿಪ್ಮೆಂಟ್ಸ್ ಬೇಕಾಗ್ತಾವೆ, ಅವನು ತಗೊಂಡು ಸ್ವಚ್ಛತೆ ಬಗ್ಗೆ ಕೂಡ ಭಾಳಷ್ಟು ಒತ್ತು ಕೊಟ್ಟು ಮಾಡ್ಬೇಕನ್ನೋದು ಕೂಡ ಪ್ರಯತ್ನವನ್ನು ಮಾಡ್ತಾಯಿದ್ವಿ. ಈಗ ಆರೋಗ್ಯ ಇಲಾಖೆಯವರು ಒಂದು ಪಿ ಎಚ್ ಸಿ ಇದೆ ಅಲ್ಲಿ, ಅಲ್ಲಿ ಎರಡು ಇನ್ನೊಂದು ಎರಡು ಟೆಂಪ್ರರಿ ಪಿ ಎಚ್ ಸಿಗಳನ್ನು ಓಪನ್ ಮಾಡ್ಬೇಕಂತ ಕೂಡ ಹೇಳಿದ್ವಿ. ಅಲ್ಲಿ ಆರೋಗ್ಯ ಇಲಾಖೆಯವರು ಅದು ಓಪನ್ ಮಾಡಲಿಕ್ಕೆ.
ಶ್ರೀ ಅಮ್ಮನವರ ಅಂದರೆ ನ್ಯೂ ಇಯರ್ ಮರುದಿವಸ ಕಂಕಣ ಧಾರಣೆ ಒಂದು ಕಾರ್ಯಕ್ರಮ ಆಗುತ್ತೆ. ಅಲ್ಲಿಂದ ನಿತ್ಯ ತಾಯಿಯ ಅಮ್ಮನವರ ಒಂದು ಉತ್ಸವಗಳು ಜರುಗ್ತವೆ. ಇಪ್ಪತ್ತನೇ ತಾರೀಕು ಒಂದು ಸಂಜೆ ಅಮ್ಮನವರ ಉತ್ಸವ ಜರುಗ್ತದೆ. ಇಪ್ಪತ್ತೊಂದನೇ ತಾರೀಕು ಅರಕೆಕೋರಿ ಮಹಾರಥೋತ್ಸವ ಜರುಗ್ತದೆ. ಇಪ್ಪತ್ತ ಎರಡನೇ ತಾರೀಕು ಬಾಳೆದಂಡಿಗೆ ಮತ್ತು ಇಪ್ಪತ್ತ್ ಮೂರನೇ ತಾರೀಕು ಅಗ್ನಿ ಪಾಯಸ ನಿವೇದನೆ ಮತ್ತು ಬೆಳಗ್ಗೆ ಅಗ್ನಿಕುಂಡ, ಇಪ್ಪತ್ತ್ನಾಲ್ಕನೇ ತಾರೀಕು ಬೆಳಗ್ಗೆ ದ್ವಾದಶಿ ದಿನ ಅಗ್ನಿಕುಂಡ ಜರುಗ್ತದೆ. ಎಲ್ಲ ಪವಾಡವಾಗಿ ಅಮ್ಮನವರ ಆಶೀರ್ವಾದದಿಂದ ಜರುಗ್ತದೆ ಸರ್.
ಇದ್ರ ಬಗ್ಗೆ ಹಿರಿಯರನ್ನ ಕೇಳ್ತೀವಿ, ನಮ್ಗೆ ಗೊತ್ತಿಲ್ಲ ಅದು ಯಾವಾಗ ಬಿಟ್ಟಾರ ಅಂತ ಗೊತ್ತಿಲ್ಲ, ಯಾವಾಗ ನಡೆದತ್ತಂತನೂ ಗೊತ್ತಿಲ್ಲ ಇದ್ರ ಬಗ್ಗೆ. ಅದನ್ನ ತಿಳ್ಕೊಂಬಿಟ್ಟು ಮಾತಾಡ್ತೀವಿ.